ನಮಸ್ಕಾರ ಎಲ್ಲರಿಗೆ. ಇವತ್ತು ಒಂದು ಕೆ ಜಿ ಅಳತೆಯಲ್ಲಿ ರವೆ ಲಾಡು ಮಾಡಿ ತೋರಿಸ್ತಾ ಇದ್ದೀನಿ. ರವೆ ಉಂಡೆ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳುವ. ಅನ್ನ ಹಾಕಿ ತುಂಬ ಸುಲಭವಾಗಿ ಮಾಡ್ಕೊಂಡ್ಬಿಡ್ಬೋದು. ಒಂದು ಕೆ ಜಿ ಅಳತೆಯಲ್ಲಿ ತುಂಬ ಮಾಡೋದಿದೆ, ಮಾಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ ಕೂಡ, ಅದನ್ನು ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇಲ್ಲೇ ಡ್ರೈ ಫ್ರೂಟ್ಸು ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು. ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಮತ್ತು ಶೇಂಗಾ ಬೀಜ ತೊಗೊಂಡಿದ್ದೀನಿ ಹುರಿದ್ಬಿಟ್ಟು. ಏಲಕ್ಕಿ ಕುಟ್ ಮಾಡಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಕೆ ಜಿ ಸಕ್ಕರೆ, ಒಂದು ಕೆ ಜಿ ರವೆ ಮತ್ತು ಒಂದು ಗಿಟದಷ್ಟು ಒಣ ಕೊಬ್ಬರಿ ತೊಗೊಂಡು ತುರಿದು ಇಟ್ಕೊಂಡಿದ್ದೀನಿ. ಇನ್ನು ಎಲ್ಲವನ್ನು ತುಪ್ಪದಾಗ ಹಾಕಿ ಹುರ್ಕೊಳ್ಳುವ. ಈಗ ಒಲೆ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ ದೊಡ್ಡದು, ಅದಕ್ಕೆ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಕಪ್ನಷ್ಟು ತುಪ್ಪ ತೊಗೊಂಡಿದ್ದೀನಿ. ತುಪ್ಪ ನೀವು ಇಷ್ಟದ ಪ್ರಕಾರ ಒಂದು ಕಪ್ ಆದರೂ ಹಾಕ್ಕೊಬೋದು, ಅರ್ಧ ಕಪ್ ಆದರೂ ಹಾಕ್ಕೊಬೋದು. ನಾ ಈಗ ಸ್ವಲ್ಪ ಡ್ರೈ ಫ್ರೂಟ್ಸು ಫ್ರೈ ಮಾಡಲಿಕ್ಕೆ ಸ್ವಲ್ಪ ಹಾಕಿದ್ದೀನಿ. ತೊಗೊಂಡಿರುವಂಥ ಡ್ರೈ ಫ್ರೂಟ್ಸು ಎಲ್ಲವನ್ನು ಹಾಕಿ ಸ್ವಲ್ಪ ಕೆಂಪಗಾಗೋ ತನಕ ಹುರ್ಕೊಂಡು ತೊಗೊಳ್ಬೋದು. ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ಕೆಂಪಗಾಗಿದೆ. ಈಗ ಕಡೆಗೆ ತೆಗೆದುಬಿಡು ಒಂದು ಬಟ್ಲಲ್ಲಿ. ತೊಗೊಂಡಿರುವಂಥ ರವೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ರವೆ ಈ ಥರ ಮೀಡಿಯಮ್ ರವೆ ಬರ್ತದೆ ನೋಡಿ ಉಂಡೆಗೆ, ಅದನ್ನು ತೊಗೊಳ್ಳಿ. ಸೂಜಿ ರವೆ ಕೂಡ ಅಲ್ಲ ಇದು, ಮೀಡಿಯಮ್ ರವೆ ಅಂತ ಬರ್ತದೆ. ಬಾಂಬೆ ರವೆ ಅಂತ ಹೇಳ್ತಾರೆ, ಅದು ಉಪ್ಪಿಟ್ಟು ರವೆ ಆಗ್ತದೆ. ರವೆ ಎಲ್ಲವನ್ನು ಹಾಕಿ ಹದವಾಗಿ ಹುರ್ಕೊಳ್ಬೇಕು, ದುಂಡು ಆಗಿ ಹೊತ್ತಿಸ್ಬಾರ್ದು, ಮೀಡಿಯಮ್ ಉರಿಟ್ಕೊಳ್ಬಾರ್ದು, ಸಣ್ಣ ಉರಿಟ್ಕೊಂಡು ರವೆ ಘಮ ಬರೋ ತನಕ ಹುರಿಬೇಕು. ಅಂದ್ರೆ ಉಂಡೆ ಚೆನ್ನಾಗಿ ಬರ್ತವೆ, ತಿನ್ಲಿಕ್ಕೆ ಕೂಡ ರುಚಿ ಆಕ್ಕವು. ನೋಡ್ರಿ, ಈಗ ರವೆ ಹುರಿದಾಯ್ತು, ಇಷ್ಟಾದರೆ ಸಾಕು. ರವೆ ತೆಗೆದು ಈಗ ಸಕ್ಕರೆ ಹಾಕಿ ಅನ್ನ ಮಾಡುವ. ನೋಡಿ, ರವೆ ಕಡಿಗೆ ತೆಗೆದಾಯ್ತು. ಈಗ ಒಂದು ಕೆ ಜಿಯಷ್ಟು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಮುಳುಗುವಷ್ಟು ನೀರು ಹಾಕ್ಕೊಳ್ಬೇಕು. ನೋಡಿ, ಈ ಥರ ಸಕ್ಕರೆ ಮುಳುಗಬೇಕು, ಇಷ್ಟು ನೀರು ಹಾಕ್ಕೊಳ್ಬೇಕು. ನೀರು ಹಾಕಿ ಸಣ್ಣ ಉರಿಟ್ಟು ಪಾಕ ತೆಗಿಬೇಕು, ಕೈಯಾಡ್ಸ್ತಾನೆ. ನೋಡಿ, ಸಕ್ಕರೆ ಕರಿಗೆಲ್ಲ ಪಾಕ ಆಗ್ತಾಯಿದೆ. ಈ ಥರ ಕಳ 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 ಕುದಿಬೇಕು. ಕುದ್ಮೇಲೆ ಪಾಕ ಬರ್ತದೆ. ಒಂದು ಎಳೆ ಪಾಕ ಅಂತ ಹೇಳ್ತಾರೆ ನೋಡಿ, ಆ ಥರ. ಜಾಸ್ತಿ ಗಟ್ಟಿಯಾಗಿ ಪಾಕ ತೊಗೊಂಡ್ಬಿಟ್ರೆ ಉಂಡೆ ಗಟ್ಟಿ ಆಗ್ತವೆ. ಸ್ವಲ್ಪ ಒಂದು ಹದ ಇರಬೇಕು ಪಾಕ. ನೋಡಿ, ಈಗ ಚೆಕ್ ಮಾಡಿ ತೋರಿಸ್ತಾ ಇದ್ದೀನಿ ಯಾವ ಥರ ಪಾಕ ಬರ್ಬೇಕಂದ್ರೆ ಈ ಪ್ಲೇಟ್ನಲ್ಲಿ ಹಾಕಿದ್ರೆ ಈ ಥರ ಕುತ್ಕೊಳ್ಬೇಕು, ನೀರಿನ ಕೂಡ ಕರಗಬಾರ್ದು, ಈ ಥರ ಕುತ್ಕೊಳ್ಬೇಕು. ಅಂದ್ರೆ ಉಂಡೆ ಚೆನ್ನಾಗಿ ಬರ್ತಾವೆ. ಈಗ ದಕ್ಷಿಣಕ್ಕೆ ತಳಗಿಳಿಸ್ಕೊಂಡು ರವೆ ಹಾಕಿ ತಿರುಬೇಕಾದ್ರೆ ನೋಡಿ, ಈಗ ತಳಗಿಳಿಸಿದ್ದೀನಿ. ಹುರಿದಿಟ್ಟಂಥ ಡ್ರೈ ಫ್ರೂಟ್ಸು ಮತ್ತು ಒಣ ಕೊಬ್ಬರಿ, ಏಲಕ್ಕಿ ಪೌಡ್ರು ಮತ್ತು ಎಲ್ಲವನ್ನು ಒಟ್ಟಿಗೆ ಹಾಕಿ ತಿರುಗಬೇಕು ಗರ ಗರ. ನೋಡಿ, ರವೆ ನೋಡ್ಕೊಂಡು ಹಾಕಿ ಬೇಕಂದ್ರೆ ಜಾಸ್ತಿ ಆಗ್ತದೆ ಕಡಿಮೆ ಆಗ್ತದೆ ಅಂತ ಏನಿಲ್ಲ. ಪಾಕ ನೋಡ್ಕೊಂಡು ಹಾಕಿ ಮೇಲೆ ರವಾನು ಸಹ ನೋಡ್ಕೊಂಡು ಹಾಕಿರ್ತೀರಲ್ಲ, ಕರೆಕ್ಟ್ ಆಗ್ತದೆ. ಏನು ಅದರ ಅಳತೆ ಹೆಚ್ಚು ಕಡಿಮೆ ಆಗೋದೇ ಇಲ್ಲ. ಈ ಥರ ತಿರುವಿ ಕೆಟ್ರೆ ಒಂದು ಹತ್ತು ನಿಮಿಷ ಆಗಲಿ ಐದು ನಿಮಿಷ ಆಗಲಿ ಬಿಟ್ಬಿಡಬೇಕು. ಒಂದು ಮೇಲೆ ಮುಚ್ಚಿ ಸರಿಯಾಗಿ ಪಾಕ ಕೂಡಿಸ್ಕೊಂಡು ಉಂಡೆ ಮೆತ್ತಗೆ ಅಷ್ಟು ಚೆನ್ನಾಗಿ ಬರ್ತಾವೆ. ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಿ ಮೇಲೆ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಬಿಟ್ಟು ಬಿಡಬೇಕು.
ನೋಡ್ರಿ, ಮೇಲೆ ಮುಚ್ಚಳ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಟಿದ್ದೆ. ಯಾವ ಥರ ಆಗಿದೆ, ಈ ಥರ ಬರಬೇಕಿದು. ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಮೆತ್ತಗೆ ಇದ್ದರೂ ಕೂಡ ಚೆನ್ನಾಗಿ ಬಿಟ್ಕೊಂಡು ಚೆನ್ನಾಗಿ ಬರ್ತಾವೆ ಉಂಡೆ. ಈ ಹದ ಆದಮೇಲೆ ಲೇಟ್ ಮಾಡಿದೆ ಕೈಗೆ ಸ್ವಲ್ಪ ನೀರಾಗಲಿ ತುಪ್ಪ ಆಗಲಿ ಹಿಂಗೆ ಕೈ ಒದ್ದೆ ಮಾಡಿಕೊಂಡು ಉಂಡೆ ಕಟ್ತಾ ಹೋಗಬೇಕು. ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಅಷ್ಟು ಚೆನ್ನಾಗಿ ಬರ್ತವೆ ಉಂಡೆ. ನೀರ ಹಚ್ಕೊಂಡಿದ್ದು ನಾನು, ತುಪ್ಪ ಏನು ಹಾಕಲಿಲ್ಲ. ನೋಡಿ ಯಾವ ಥರ ಬಂದಿದೆ ಲಾಡು, ಸೂಪರಾಗಿ ಬರ್ತವೆ ರವೆ ಲಾಡು. ನೋಡಿ, ಇದೇ ಥರ ಎಲ್ಲ ಉಂಡೆ ಮಾಡಿ ತೋರಿಸ್ತಾ ಇದ್ದೀನಿ ನಾನು ಯಾವ ಥರ ಬಂದಿದೆ. ಈ ಥರ ಕಟ್ತಾ ಹೋಗಬೇಕು. ಸ್ವಲ್ಪ ಜಲ್ದಿ ಜಲ್ದಿ ಕಟ್ಟಿದರೆ ಬೇಗನೆ ಆಗ್ತದೆ, ಇಲ್ಲಾಂದ್ರೆ ಬಿಗಿದು ಬಿಡ್ತದೆ ಅದು ಉಂಡಿದು. ಮೆತ್ತಗೆ ಇದ್ದರೆ ಏನಾಗೋದಿಲ್ಲ, ಸ್ವಲ್ಪ ಆ ನೀರಾಗಿತ್ತಂದ್ರೆ ಬಿಗಿದು ಬಿಡ್ತದೆ. ನೋಡಿರಿ, ಎಲ್ಲವನ್ನು ಮಾಡಾಯ್ತು, ಎಷ್ಟು ಚೆನ್ನಾಗಿ ಆಗಿದಾವೆ. ಒಂದಕ್ಕಿಂತ ಒಂದು ಅಷ್ಟು ಸೂಪರಾಗಿ ಬಂದವು ರವೆ ಲಾಡು. ಯಾವುದಾದ್ರೂ ಹಬ್ಬ ಹರಿದಿನದಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತೈತಿ. ನೀವು ಸಹ ಮಾಡಿ ಹೇಗೆ ಬಂತಂತ ತಿಳಿಸಿ.